ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು sirsi ಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಡೀತಾ ಇರುವಂತಹ ಜಿಲ್ಲಾ ಮಟ್ಟದ siridhanya ಮತ್ತು maretu hoda khadya ಸ್ಪರ್ಧೆಯಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನರು ಬಂದಿದ್ದಾರೆ. ಎಷ್ಟೊಂದು ಕಜ್ಜಾಯಗಳು ನಮಗೆ ಮರ್ತು ಹೋಗ್ತವೆ ಅಲ್ವಾ? ಸೊ ಇವತ್ತು ನಾವು ಅದನ್ನೆಲ್ಲ ನೆನಪು ಮಾಡ್ಕೊಳ್ಳೋಣ. ಯಾವ್ಯಾವ ಹಳೆ ಹಳೆ ರೀತಿ ಕಜ್ಜಾಯಗಳು ಬಂದಿವೆ ಹೇಳೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಅದರಲ್ಲೂ ನಮ್ಮ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದಾಗಿರುವಂತಹ ಸಿರಿಧಾನ್ಯದಿಂದ ಏನೇನೆಲ್ಲ ಮಾಡ್ಬೋದು ಹೇಳೋದನ್ನು ಕೂಡ ನಾವಿವತ್ತು ನೋಡ್ಕೊಳ್ತಾ ಹೋಗೋಣ. ಹಾಗಾದ್ರೆ ಯಾವ್ಯಾವ ರೆಸಿಪಿ ಇದೆ, ಏನು ಹೇಳೋದನ್ನ ನೋಡ್ತಾ ಹೋಗೋಣವಾ?
ಫ್ರೆಂಡ್ಸ್, ಇವತ್ತು ನೀವು ತುಂಬ ರೀತಿ ರೆಸಿಪಿಗಳನ್ನು ನೋಡ್ಬೋದು. ಹಳೇ ತುಂಬ ಹಳೇದಾಗಿರುವಂಥ ಕಜ್ಜಾಯಗಳು ಯಾವುದಿವೆ ಅಂತೆಲ್ಲ ನೋಡ್ತಾ ಹೋಗ್ಬೋದು. ಇದು ನಾನು ರೆಡಿ ಮಾಡ್ಕೊಂಡಿರೋಂತಹ ಐಟಮ್ಗಳು ಫ್ರೆಂಡ್ಸ್. ನೋಡಿ, ಬಾಳೆ ಎಲೆ ಥೀಮನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಬಾಳೆ ಎಲೆದೆ ಬೌಲು ಮತ್ತು ಅದರದ್ದೇ ಒಂದು ಚಾಪೆ ಥರ ಪ್ಲೇಟ್ ಮಾಡಿಕೊಂಡು ಮತ್ತು ಸ್ಪೂನ್ ಕೂಡ ಅದರದ್ದೇನೆ ಮಾಡಿದ್ದೀನಿ. ಬಾಳೆ ಹೂವಿಂದ ಕೂಡ ಡೆಕೋರೇಷನ್ ಮಾಡಿದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು siridhanyaಗಳಿಂದ ಮಾಡಿರುವಂತಹ ಮೈಸೂರು ಪಾಕನ್ನು ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಬಾಳೆಕಾಯಿ ಸಂಧ್ಯಾನೆ ಅಂತ ಕೂಡ ಮಾಡಿದ್ದೀನಿ, ಓಕೆನಾ. ಹಾಗೆ ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಈಗ ಇಲ್ಲಿ ನಮಗೆ ಸಿಗ್ತಾ ಇದ್ದಾರೆ one by one.
Hi Sushma ಅವರೇ, welcome, thank you. ಜಿಲ್ಲಾ ಮಟ್ಟದ siridhanya ಮತ್ತು ಮರೆತು ಹೋದಂಥ ಖಾದ್ಯಗಳ ಪಾಕ ಸ್ಪರ್ಧೆ ಇವತ್ತು ಕೆ ವಿ ಕೆಯಲ್ಲಿ ಏರ್ಪಡಿಸಿದ್ದಾರೆ. ತುಂಬಾ ಜನ ಎಷ್ಟು ತಾಲೂಕು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ
ಬಟ್ ಎಲ್ಲರೂ ತುಂಬಾ ಹಳೆ ಮರೆತು ಹೋದಂತ ಒಳ್ಳೊಳ್ಳೆ ಖಾದ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಬೇರೆ ಬೇರೆ ತಾಲೂಕುಗಳಿಂದ ಬಂದಂತಹ ಎಲ್ರಿಗೂ ಕೂಡ ಎಲ್ಲರ ಪರಿಚಯ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಕೆಲವೊಂದು ತಿನಿಸುಗಳೆಲ್ಲ ಎಲ್ರಿಗೂ ಗೊತ್ತಿರೋದಿಲ್ಲ. ಬಟ್ ಇವತ್ತು ಈ ಸ್ಪರ್ಧೆಗಳನ್ನು ನೋಡಿದಾಗ ಎಷ್ಟೊಂದು ತಿನಿಸುಗಳಿದೆ, ನಮ್ಮ ಸಿಹಿ ಖಾದ್ಯಗಳಿದೆ, ಖಾರ ಖಾದ್ಯಗಳಿದೆ, ಎಲ್ರಿಗೂ ಓಕೆ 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 ಹಾ ಹೌದು.
ಹಳೆ ಹಳೆ ಕಜ್ಜಾಯಗಳು ಇವೆ ಹೇಳೋದು ಕೂಡ ಗೊತ್ತಾಗ್ತಾ ಇದೆ.
ಆದ್ರೆ ಎಲ್ಲರೂ ಕೂಡ ಇದರಲ್ಲಿ ಸಮರಸವಾಗಿ ಹಂಚಿಕೊಂಡು ನಮ್ಗೇನ್ ಗೊತ್ತಿಲ್ವೋ ಆ ಖಾದ್ಯಗಳ ಬಗ್ಗೆ ತಿಳ್ಕೊಂಡು ಹೋಗ್ಲಿಕ್ಕೆ ತುಂಬಾ ಸದವಕಾಶ ಅಂತ ಕೊಟ್ಟ ಕೊಟ್ಟಿರುವಂತಹ ನಮಗೆ ಕೆ ವಿ ಕೆ ಅವರಿಗೆ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.
ಹಾಗೆ ಸುಷ್ಮಾ ಅವರೇ, ನಾನು ಯಾವತ್ತೂ ನಿಮ್ಮ ಚಾನಲ್ ಅನ್ನ ತುಂಬಾ ಪ್ರೀತಿಯಿಂದ ನೋಡ್ತಾ ಇರ್ತೀನಿ.
Thank you, thank you so much.
Like ಮತ್ತೆ ಕಾಮೆಂಟ್ ಯಾವತ್ತೂ ಮಾಡ್ತಾ ಇರ್ತೀನಿ.
Thank you, thank you very much.
Thank you, thank you very much.
Friends, ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಭೀಮಣ್ಣ ನಾಯ್ಕ್ ಅವರು ಕೂಡ ಬಂದಿದ್ದರು. ಹಾಗೆ ಒಂದು ಮೂರ್ನಾಲ್ಕು ಜನ ಜಡ್ಜಸ್ ಇದ್ದರು. ಇದಕ್ಕೆಲ್ಲ ಅಂದರೆ ರೆಸಿಪಿ ಎಲ್ಲ ತಿಂದು ನೋಡಿಬಿಟ್ಟು ತಿಂಡಿನ ಹೇಗಿತ್ತು ಹೇಳೋದನ್ನು ಅವರು ಅದನ್ನು ನೋಡಿ ಜಡ್ಜ್ ಮಾಡ್ತಾಯಿದ್ರು. ಮತ್ತು ಹಳೇ ಕಜ್ಜಾಯಗಳು ಅಂದರೆ maretu hoda khadya ಅಂದರೆ ಏನು ಅಂತ ನಿಮಗೇನಾದರೂ ಒಂದು ಐಡಿಯಾ ಬಂತ? ಕೆಲವೊಂದು ಹಳೇದಾಗಿರುವಂತಹ ಕಜ್ಜಾಯಗಳು ಇರ್ತವೆ ಅಲ್ವಾ, ಅವು ನೋಡಿ ಈಗ ಈಗೀಗ ಚಾಲ್ತಿಯಲ್ಲಿ ಇರೋದೇ ಇಲ್ಲ. ಸೊ ಅದು ಮರ್ತೋಗಿರುತ್ತೆ. ಅಂದರೆ ಈಗ ಯಾರೂ ಅದನ್ನು ಜಾಸ್ತಿ ಮಾಡೋದೇ ಇಲ್ಲ ಅಂಥ ಕಜ್ಜಾಯಗಳ ಒಂದು competition ಇತ್ತು. ಮತ್ತು ಇನ್ನೊಂದು siridhanya ದಿಂದ ಮಾಡಿರುವಂತಹ ಸಿಹಿ ಅಥವಾ ಖಾರ, ಓಕೆನಾ. ಇದು ಎರಡು ರೀತಿಯಲ್ಲಿ ಕಾಂಪಿಟೇಷನ್ಗಳಿದ್ವು. ತುಂಬಾ ಚೆನ್ನಾಗಾಯಿತು ಪ್ರೋಗ್ರಾಮು. ಆ್ಯಕ್ಚುಲಿ ಬೆಳಗ್ಗೆಯಿಂದ ನಾವು ಸಂಜೆವರೆಗೆ ಹೇಗೆ ಇಲ್ಲಿ ಟೈಮ್ ಪಾಸ್ ಮಾಡಿದ್ವಿ ಹೇಳೋದೇ ಗೊತ್ತಾಗಿಲ್ಲ. ಎಷ್ಟೊಂದು ಹೊಸ ಹೊಸ ಫ್ರೆಂಡ್ಸ್ಗಳು ಮತ್ತು ಹೊಸ ಹೊಸ ರೀತಿ ರೆಸಿಪಿಗಳು ಎಲ್ಲ ಸಿಕ್ಕಿದ್ವು. ಹಾಗೆ ತುಂಬ ಜನ ನನಗೆ ನಿಮ್ಮ ಚಾನಲ್ ತುಂಬ ಚೆನ್ನಾಗಿ ಬರ್ತಾ ಇದೆ, ನಾವೆಲ್ಲರೂ ತುಂಬ ಇಷ್ಟಪಡ್ತೀವಿ ಅಂತೆಲ್ಲ ಹೇಳಿದ್ರು ಫ್ರೆಂಡ್ಸ್.
ಇದೇನಿದು? ಬಾಳೆಹಣ್ಣಿನ
ಅವರೆಲ್ಲರಿಗೂ ನನ್ನ ಕಡೆಯಿಂದ ಹಾರ್ದಿಕ ಅಭಿನಂದನೆಗಳು ಅಂತ ಹೇಳ್ತೀನಿ.
ರಾಗಿ ಚಾಕ್ಲೇಟ್, ನಿಪ್ಪಟ್ಟು.
ಮತ್ತು ಈಗ ನೀವಿಲ್ಲಿ ನೋಡ್ಬೋದು ಎಷ್ಟೊಂದು ರೀತಿ ಕಜ್ಜಾಯಗಳನ್ನು ನೀವು ನೋಡ್ತಾ ಇದ್ದೀರಿ ಅಲ್ವಾ. ಎಲ್ಲರೂ ಅಷ್ಟೇ ಅವ್ರವ್ರದ್ದೇ ಆದಂತಹ ಒಂದು ಐಡಿಯಾದಲ್ಲಿ ಬೇರೆ ಬೇರೆ ರೀತಿ ರೆಸಿಪಿಗಳನ್ನು ಮಾಡ್ಕೊಂಡು ಬಂದಿದ್ದಾರೆ.
ಇದು siridhanya ಲಡ್ಡುನಾ? ಇದು siridhanya ಮುದ್ದೆನಾ?
ಆ್ಯಕ್ಚುಲಿ ನನಗೆ ಈ ರೀತಿ ಪ್ರೋಗ್ರಾಮು ತುಂಬ ಇಷ್ಟ.
ರಾಗಿ ರಾಗಿ ಮುದ್ದೆ.
ಯಾಕೆಂದರೆ ನಾವು ಎಷ್ಟೊಂದು ರೀತಿ ರೆಸಿಪಿಗಳನ್ನು ನೋಡ್ಕೊಳ್ಬೋದು ಮತ್ತು ಕಲ್ತ್ಕೊಳ್ಬೋದು.
ಓಕೆ, ಅದೇ.
ಅದರ ರೆಸಿಪಿ ಎಲ್ಲ ಬರೆದಿರ್ತಾರೆ ಅಲ್ವಾ. ಸೊ ಅದನ್ನು ನಾನು ಕೆಲವಷ್ಟು ಫೋಟೋಗಳನ್ನು ಕೂಡ ಹೊಡ್ಕೊಂಡು ಬಂದೆ, ನನಗೆ ಗೊತ್ತಿಲ್ಲದೆ ಇರುವಂತಹ ಐಟಮ್ಗಳನ್ನು ಫೋಟೋ ಹೊಡ್ಕೊಂಡು ಬಂದೆ.
ಏನು ಹೇಳ್ತಾರೆ? ಒಲ್ ಒಲ್
ಸೊ ಯಾವಾಗಾದರೂ ನನಗೆ ಟೈಮ್ ಇದ್ದಾಗ ಆ ರೆಸಿಪಿಗಳನ್ನು ಕೂಡ ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದು ಬರುಗು ಬಂದು ಸಿರಿ ಮಣ್ಣಿ, ಹಾಲು ಮಣ್ಣಿ.
ಬರಗುದಿಂದ ಮಣ್ಣಿ. ಹಾಂ ಹಾಂ
ಇದು ಸಾಂಬಾರದ ಕರೆ, ಇದ್ರದ್ದು ನವಣೆದು. ಇದು ಮೊದಲೇ ಹಿಟ್ಟಿಂದು ಹಳೆ ಕಾಲದ್ದು.
ಹಾಂ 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 ಉಂಡೆ, ಹಳೆ ಕಾಲದ ಉಂಡೆ. ನೀವೇನು ಮಾಡಿದ್ದೀರಿ?
ಹಲಸಿನ ಉಪ್ಪಿನಲ್ಲಿ ಹಾಕಿದ ಹಲಸಿನಕಾಯಿಯಿಂದ ಉಂಡ್ಲೆಕಾಳು, ಸೊಳೆ ಉಂಡ್ಲೆಕಾಳು.
ಸೊಳೆ ಉಂಡ್ಲೆಕಾಳು
siridhanya ದಿಂದ ಫಲ ಪಲಾವ್.
ಪಲಾವ್. ಹ್ಮ್. ಏನಿದು?
ಕಾಕ್ರ,
ಖಾಕ್ರ
ನವಣೆ,
ನವಣೆದು. ಓಕೆ, ಗರಿ ಗರಿ ಇರುತ್ತಲ್ಲ ಅದು. ಇದು ಜಾನ್ ಸಕ್ಕರೆ.
ಕೈಯಲ್ಲಿ ಸ್ವಲ್ಪ
ಹ್ಮ್. ಇದಂತೂ ಸಿಹಿ ಗೆಣಸ್ಲೆ.
ಗೆಣಸ್ಲೆ ಗೆಣಸ್ಲೆ
ಇದೇನಿದು?
ಜೈನ್ ಕೋಲು,
ಜೇನ್ಕೋಲು.
ಕೇಳಿದ್ರಿ ಅಲ್ವಾ, ಹೆಸರೇ ಎಷ್ಟು ಚೆನ್ನಾಗಿದೆ ಜೇನ್ ಕೋಲು. ಇದು ಮಾಡೋದು ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ಹಾಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ಇದು ರಾಗಿ ಬಾಳೆಹಣ್ಣು ಶಾವಿಗೆ ಅಲ್ವಾ?
ತುಂಬ ಹಳೇದಾಗಿರುವಂತಹ ಕಜ್ಜಾಯ ಅಂತ ಹೇಳ್ಬೋದು. ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಇನ್ನೊಂದು ದಿನ ಶೇರ್ ಮಾಡ್ತೀನಿ.
ಇದು ರಾಗಿ ಹಪ್ಪಳ.
ನಾನು ಕರೆಕ್ಟಾಗಿ ಅದನ್ನು ಹೇಗೆ ಮಾಡೋದು ಅಂತ ಕೂಡ ಕಲ್ತ್ಕೊಂಡು ಬಂದಿದ್ದೀನಿ. ಮತ್ತು ನಾನು ಅಷ್ಟೇ ಫ್ರೆಂಡ್ಸ್, ಬಾಳೆಕಾಯಿಂದ ಮಾಡುವಂತಹ ಸಂಧ್ಯಾನೇ ಹೇಳ್ಕೊಂಡು ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಹಿಂದಿನ ದಿನ ಸಾಯಂಕಾಲ ಗೊತ್ತಾಯಿತು ಈ ಪ್ರೋಗ್ರಾಮ್ ಇರೋದು. ಸೊ ರಾತ್ರಿ ಮೇಲೆ ನಾನು ಇದನ್ನು ಮಾಡಿದ್ದೀನಿ. ಬೆಳಗ್ಗೆ ಐದೂವರೆಗೆ ಎದ್ದುಬಿಟ್ಟು ಮೈಸೂರು ಪಾಕ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇಲ್ಲಿ ನೀವು ನೋಡ್ಬೋದು, ಅಕ್ಕ ಅವರು ಕೂಡ ಬಂದಿದ್ದರು.
ಏನಿದು?
ಬಾಳೆಹಣ್ಣು ಸಿಹಿ ಕಡುಬು,
ಬಾಳೆಹಣ್ಣಿನ ಕಡುಬು.
ಬಾಳೆಹಣ್ಣಿನ ಕಡುಬು ಅಷ್ಟೇ ಫ್ರೆಂಡ್ಸ್, ಮೊದಲಿನ ಕಾಲದಲ್ಲೆಲ್ಲ ತುಂಬ ಮಾಡ್ತಾಯಿದ್ರು. ಇತ್ತೀಚೆಗೆ ಅದನ್ನು ಮಾಡೋದು ಕಡಿಮೆ ಆಗಿಬಿಟ್ಟಿದೆ. ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ.
ಇದೇನಿದು?
ಹಾಗೆ ಇದು ರಾಗಿ ಮಣ್ಣಿ,
ರಾಗಿ ಮಣ್ಣಿ.
ರಾಗಿ ಮಣ್ಣು.
ಸೊ ಇದಂತೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೆ ಈಗ ಇನ್ನೇನೇನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣವಾ.
ಏನ್ ಮಾಡಿದೀರಾ ನೀವು?
ಇದು ಹುರಕ್ಕಿ ಹೋಳಿಗೆ, ನವಣೆ ಎಲೆಯಿಂದ ಹುರಕ್ಕಿ ಮಾಡಿ ಹೋಳಿಗೆ ಮಾಡಿ.
ನವಣೆಯಿಂದ ಹುರಕ್ಕಿ ಹೋಳಿಗೆ
ಹಾಂ, ಅದರಿಂದ ಒಳೆ. ಹಾಂ
ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಹಾಂ, ನಮ್ಮ ಕಡೆ ಸ್ಪೆಷಲ್.
ಯಾವ ಕಡೆ ನಿಮ್ದು?
ಹಳೆಯ ಹಳೆಯ ಧಾರವಾಡ ಸೈಡ್ ಸ್ಪೆಷಲ್.
ಆ ಧಾರವಾಡ. ಹಾಂ, ಇದೇನು ದೋಸೆ?
ರಾಗಿ ದೋಸೆ,
ರಾಗಿ ದೋಸೆ,
ರಾಗಿ ಅವಲಕ್ಕಿ, ಇದು ನವಣೆ ಲಾಡು ಮತ್ತು ಇದು ಐದು ಥರದ ಇದು ಹಾಕಿ ಮಾಡಿದ್ದೇವೆ.
ಸಿರಿಧಾನ್ಯದ ಇದು.
siridhanya.
ಓಕೆ.
ಪಾಯಸ.
ಹಾಂ ಹಾಂ, ನೀವೇನು ಮಾಡಿದ್ದೀರಿ?
ನಾವು ತಂಬಿಟ್ಟಿನ ಉಂಡೆ ಕುಚಲಕ್ಕಿಯಿಂದ ಮಾಡಿರೋದು.
ಹಾಂ ಹಾಂ, ಕುಚ್ಚಲಕ್ಕಿದಾ?
ಹ್ಮ್.
ಹ್ಞೂ, ಎಂಥದ್ದು ಅದೇ ಎಂಥದಿದು?
ಚಲೋ ಬರ್ತಾವ. ಇದು ಸಾಂಬಾರ್ ಸೊಪ್ಪಿನ ಚಟ್ನಿ, ಇದು ಮರಬಳೆಕಾಯಿ ದೋಸೆ.
ಹಾಂ,
ತೊಳೆದು ಹೋಗ್ತು ತೆಗೆದಿಟ್ಟಿದ್ನಿಲ್ಲ, ಕಡೆಗೆ ತೆಗೆದಿದ್ದೆ ನಾನು.
ಹೌದಾ? ಹಾಂ,
ಬಿಸಿ ಇದ್ದಲ್ಲೇ ಗೊತ್ತಿಲ್ಲ, ಬೆಳಗ್ಗೆನೆ ಹೆರ್ದಿದ್ದು.
ಓಕೆ ಓಕೆ, ತೊಡೆದೆವು
ಎಂತ ಚಾನೆಲ್ ಯೂಟ್ಯೂಬಲ್ಲಿ ನಿಮ್ಮದು?
ಕೊಡ್ತಿ.
ಮತ್ತು ಇನ್ನೇನು ಹೊಸ ವರ್ಷ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಹಾಗೆ ಹೊಸ ವರ್ಷದ ಫಸ್ಟ್ ಡೇಗೆ ನಾನು ಒಂದೊಳ್ಳೆ ರೆಸಿಪಿನ ತೋರಿಸ್ಕೊಡ್ತೀನಿ. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ರೆಸಿಪಿಯನ್ನು ನೀವು ಕೂಡ ಕಲ್ತ್ಕೊಳ್ಬೋದು. ಮತ್ತು ಇವತ್ತು ಅಷ್ಟೇ ನೀವು ನೋಡ್ತಾ ಇದ್ದೀರಿ, ಎಷ್ಟೊಂದು ರೀತಿ ರೆಸಿಪಿಗಳನ್ನು ನೀವು ನೋಡಿದ್ರಿ ಅಲ್ವಾ, ಒಂದು ಐಡಿಯಾ ಬರುತ್ತೆ ಅಲ್ವಾ, ಎಷ್ಟೊಂದು ಬೇರೆ ಬೇರೆ ರೀತಿ ಕಜ್ಜಾಯಗಳು ಇರ್ತವೆ. ಕೆಲವೊಂದು ನಾವು ನೋಡಿರಲ್ಲ, ತಿಂದಿರಲ್ಲ, ಮತ್ತು <clears throat> ಹೆಸರು ಕೂಡ ಕೇಳಿರಲ್ಲ ಅಲ್ವಾ. ಸೊ ಇವತ್ತು ನೀವು ನೋಡಿದ್ರಿ ಎಷ್ಟೊಂದು ಬಗೆ ಕಜ್ಜಾಯಗಳು ನಮಗೆ ಎಲ್ಲ ಗೊತ್ತಾದವು.
ಹತ್ರ.
ಅತ್ರಾಸ, ಇದು ವಡೆ ಕಜ್ಜಾಯ, ಅದು ರಾಗಿ ಹಾಲು.
ಹಾಂ, ವಡೆ, ಕೆಸುವಿನ ಸೊಪ್ಪು ಮಸಾಲೆ ಉಂಡೆ.
ನಂಗೆ ಕೂಡ ಕಸ್ರೆ.
siridhanya. ಹ್ಞೂ,
ಮತ್ತು ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ.
ಇಲ್ಲಿ ನೋಡ್ರಿ, ಇದೇನಿದು ವೈಟ್ ಕಲರ್ದು?
ಇದು ಶಾಮೆ ಅಕ್ಕಿ ಹಲ್ವಾ, ಗೋಡಂಬಿ, ದ್ರಾಕ್ಷಿ, ಉತ್ತುತ್ತೆ, ಬಾದಾಮಿ ಎಲ್ಲ ಹಾಕಿ ಪೌಷ್ಟಿಕ ಆಹಾರದಲ್ಲಿ ಬಂತದ್ದು.
ಹಾಂ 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 ಹಾಂ, ಸುಳ್ಗಡುಬು.
ಇದು ಹಳೆ ಕಜ್ಜಾಯ, ಸುಳ್ಳು ಬಡುಗು. ಹ್ಮ್.
ಇದು ಕಿಚಡಿ.
ಇದು ಅ, ಅಲ್ಲ, ಅದು ಪಲಾವ್.
ಹಾಂ, ಪುಲಾವ್, ನವಣೆ, ನವಣೆ ಪಲಾವ್.
ಹಾ, ನವಣೆ ಪಲಾವ್.
ಇದು ಬಾಳೆಕಾಯಿ ಕಡುಬು, ಗೆಣಸ್ಲೆ.
ಹಾಂ ಹಾಂ, ಹೌದು ಹೌದು.
ಇದು ಯಾವ್ದ್ರದ್ದು?
ಆರಾಮ. ನಾನು ಒಂದು ಕೊಯ್ಕನುಂಡೆ ಹೇಳಿ.
ಕೊಯ್ಕು?
ಹಾ, ಕೊಯ್ಕನುಂಡೆ ಹೇಳಿ ಒಂದು ಹಳೆ ಕಾಲದ್ದು ಮರೆತು ಹೋಗಿರೋ ಖಾದ್ಯ ಹೇಳ್ತವಲ್ಲಿ.
ಹಾ ಹಾ.
ನಾನು ಹೊಸದಾಗಿ ಕೇಳಿರೋ ಖಾದ್ಯ.
ಯಾರು ಹೇಳ್ಕೊಟ್ಟ ಅಂದ್ರೆ?
ಅಜ್ಜಕ್ಕ ಹೇಳ್ಕೊಟ್ಟ.
ಕೂಡ ವಿವಿಧ ರೀತಿಯ ಖಾದ್ಯಗಳನ್ನ ತಯಾರಿಸ್ತಾ ಇದ್ದಾರೆ.
ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ ಮೇಡಮ್.
ಹೌದು ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ.
ಬೇರೆ ಬೇರೆ ತಾಲೂಕಿಂದ ಬಂದಿದ್ದಾರಾ?
ಹೌದು, ಎಲ್ಲ ನಾಲ್ಕೈದು ತಾಲೂಕುಗಳಿಂದ ಬಂದು ರಾಗಿ, ನವಣೆ, ಸಜ್ಜೆ, ಆ ಅದ್ರ ಅನೇಕ ಸಿರಿಧಾನ್ಯಗಳನ್ನ ಕಜ್ಜಾಯವನ್ನ ಈ ರೀತಿ ತಯಾರಿಸಬಹುದು ಅಂತ ಜನರಿಗೆ ತೋರಿಸ್ಕೊಡೋದ್ರ ಜೊತೆಗೆ ಅದನ್ನ ಹೇಗೆ ಬಳಸಿ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬಹುದು ಅಂತ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ.
ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಅದರಲ್ಲಿ?
ಹೌದು, ನಾನು ಇದರಲ್ಲಿ ಆ, ಈ ಋತುಗೆ ಅನುಗುಣವಾಗಿರುವಂತಹ ಒಂದು ಆ, ಬರ್ಫಿ ಹಲ್ವಾವನ್ನ ಮಾಡಿದ್ದೀನಿ. ಅದರಲ್ಲಿ ಎಳ್ಳು, ಬೆಲ್ಲ, ಕೊಬ್ಬರಿ, ತುಪ್ಪ ಹಾಗೂ ಕಾಯಿ ತುರಿ ಎಲ್ಲ ಸೀಸನ್ ವೈಸ್ ಆ ತರವಾಗಿ ತಯಾರಿಸಿ ತಂದಿದ್ದೀನಿ.
ಎಲ್ಲರ ಜೊತೆ ನಾವು ಏನೇನ್ ಮಾಡಿದ್ದಾರೆ ಅಂತ ಅನ್ನೋದನ್ನ ಕೂಡ ಇಲ್ಲಿ ಈಗ ನಾನು ಕೇಳ್ತೀನಿ.
ಬಟ್ ನಾವು ಸಂಪಿಗೆ ಮೊಗ್ಗು ಅಂತ ತುಂಬಾ ಹಾ, ಕುಸುಮ ಹೆಗಡೆ ಅವರು, ನಾನು ಪಾರ್ಟಿಸಿಪೇಟ್ ಮಾಡಿದ್ದೇನೆ.
ಹೌದಾ?
ಸಂಪಿಗೆ ಮೊಗ್ಗು ಅಂತ ತುಂಬಾ ಹಳೆಯ ಸಾಂಪ್ರದಾಯಿಕ ಒಂದು ತಿಂಡಿ.
ಕೇಳೇ ಇಲ್ಲ ಇನ್ನ.
ಹೌದು, ಕೇಳಿಲ್ಲ, ಯಾರೂ ಕೇಳಿಲ್ಲ. ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ. ಚಿರೋಟಿ ರವೆ ಮತ್ತೆ ಮೈದಾ, ಸಕ್ಕರೆ ಪೌಡರ್ ಅಂಡ್ ತುಪ್ಪ ಇದಿಷ್ಟು ಬಳಸಿ ಮಾಡುವಂತದ್ದು. ಸ್ವಲ್ಪ ಕಡಿಮೆ ಐಟಮ್ಗಳಲ್ಲಿ ಒಳ್ಳೆ ತಿಂಡಿ. ಆಮೇಲೆ siridhanya ದ ಕರೆ, ಖಾರದ್ದು ಕರೆ ಮಾಡ್ಕೊಂಡು ಬಂದಿದ್ದೇನೆ. siridhanya ವನ್ನೆಲ್ಲ ಬಳಸಿ ತುಂಬಾ ಚೆನ್ನಾಗಿದೆ. ನೀವು ಟೇಸ್ಟ್ ಮಾಡಿ.
ಟ್ರೈ ಮಾಡೋಣ.
ರೀತಿಯ ಔಷಧಗಳನ್ನ ಕೊಡ್ತಾ ಇದ್ದೇನೆ, ಬೆಳೆಸಿದ್ದೀನಿ ಕೂಡ.
ಮತ್ತು ನೀವಿಲ್ಲಿ ನೋಡ್ಬೋದು, ಇನಾಗ್ರೇಷನ್ಗೆ ಭೀಮಣ್ಣ ನಾಯ್ಕ ಅವರು ಕೂಡ ಬಂದಿದ್ದರು. ಹಾಗೆ ಅವರು ಅಷ್ಟೇ ಏನೇನೆಲ್ಲ ಸಿಹಿ ಮತ್ತು ಖಾರ ಇದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಏನಿದೆ ಹೇಳ್ಕೊಂಡು ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಬರ್ತಾಯಿದ್ರು. ನಾನು ಕೂಡ ಎಕ್ಸ್ಪ್ಲೇನ್ ಮಾಡಿದೆ, ಇದೇನು ಕಜ್ಜಾಯ ನಾನು ಮಾಡಿದ್ದೀನಿ ಏನು ಹೇಳೋದನ್ನು. ಹಾಗೆ ಅವ್ರು ಬಂದು ಹೋದ್ಮೇಲೆ ಜಡ್ಜಸ್ ಕೂಡ ಬರ್ತಾ ಇದ್ದಾರೆ. ಅವರು ಎಲ್ಲ ಟೇಸ್ಟ್ ಮಾಡಿ ಏನು ಯೂಸ್ ಮಾಡಿದ್ದೀರಿ ಅಂತೆಲ್ಲ ಕೇಳ್ತಾ ಬರ್ತಾ ಇದ್ದಾರೆ.
ಶೋಭಾ ಭಟ್ ಅವರೇ, ಟೇಸ್ಟ್ ಮಾಡಿ ಹೇಳಿ. siridhanya ದ ಮೈಸೂರು ಪಾಕ್ ಮತ್ತೆ
ಎಷ್ಟೊಂದು ವೆರೈಟಿ
ಸಂಧ್ಯಾನೆ ಎರಡು ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡ್ತೇನೆ ಮೊದಲು.
ಕಾಯ್ದಾಗಿದ್ದಕ್ಕೆ ಇದೆಲ್ಲ ಡೆಕೋರೇಷನ್ ಹಿಂಗೆ.
ಬಾಳೆ ಎಲೆದೆ ಎಲ್ಲ ಥೀಮ್ ಯೂಸ್ ಮಾಡಿ, ಬಾಳೆಕಾಯಿ ಹೂವಿಂದು ಇದ್ರದ್ದು ಚಾಪೆ, ಬೌಲ್
ಹಾ.
ಇದೆಲ್ಲ ಬಾಳೆ ಎಲೆದೇ ಯೂಸ್ ಮಾಡಿದ್ದು. ಹೇಗಾಗಿದೆ?
ತುಂಬಾ ಟೇಸ್ಟ್ ಆಗಿ ಮಾಡಿದ್ದಾರೆ ನೋಡಿ. ಸುಷ್ಮಾ veg wonders ಎಷ್ಟು ಅಲ್ಲಿ ಯೂಟ್ಯೂಬ್ ಅದನ್ನೆಲ್ಲ ಮಾಡ್ಕೊಂಡು ಮತ್ತೆ ಇದೆಲ್ಲ ಮಾಡ್ಲಿಕ್ಕೆ ಎಷ್ಟು ಚಾನ್ಸ್ ಅಪ್ಪ. ಸಖತ್ ಆಕ್ಟಿವ್ ಅಲ್ಲ?
ನೋಡಿದ್ರಿ ಅಲ್ವಾ, ಅವರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಶೋಭಾ ಭಟ್ ಹೇಳ್ಕೊಂಡು. ದಯವಿಟ್ಟು ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ನೀವು ತುಂಬ ರೀತಿ ಒಳ್ಳೊಳ್ಳೆ ಭಜನೆಗಳು ಅದನ್ನೆಲ್ಲ ನೋಡ್ಕೊಳ್ಬೋದು, ಒಳ್ಳೊಳ್ಳೆ ಫಂಕ್ಷನ್ಗಳು ಅದನ್ನು ಕೂಡ ನೋಡ್ಬೋದು, ರೆಸಿಪಿಗಳನ್ನು ಕೂಡ ಹಾಕ್ತಾರೆ, ಎಲ್ಲದೂ ಇರುತ್ತೆ.
ಚೆನ್ನಾಗಿದೆ. ಬಾಳೆಕಾಯಿ ಹೋಳಿಗೆ ಬೇಡ ಬೇಡ ಸಾಕು. ಬಾಳೆಕಾಯಿ
ಎಂತ ಕೆಸ್ನ ಸೊಪ್ಪು,
ಬಾಳೆಕಾಯಿ ಹೋಳಿಗೆ
ಅಲ್ಲ, ಇದು ಸಬ್ಬಸಿಗೆ ಸೊಪ್ಪಿನ ಪಲ್ಯ, ರಾಗಿ ಮುದ್ದೆ ಕಾಂಬಿನೇಷನ್
ಸೂಪರ್. ಕಾಯಿ ರಸದಲ್ಲಿ ಬಾಯ್ಲ್ ಮಾಡ್ತಾರೆ ತರಕಾರಿ.
ನಾನು ಫೋನ್ ನಂಬರ್ ನಿಮ್ಗೆ ಸೇವ್ ಮಾಡ್ತೇನೆ, ಮಿಸ್ ಕೊಡ್ರಿ.
ಎಷ್ಟು ಜನರ ನಾನು ನೀವು
ಎಂತ ಗ್ರೂಪ್ ಮಾಡ್ತೀರಾ?
ಡಿಫ್ರೆಂಟ್ ಆಗಿದೆ.
ಮನೆ ಹೇಳಿ, ಮನೆ ಒಂದೇ ರೂಟು.
ಇದು ಕೋಡ್ಬಳನ?
ಖಾಲಿ ಅಂತಲೇ.
ಇದು ನವಣೆ, ನವಣೆ ಚಕ್ಲಿನಾ?
ನವಣೆದ ಲಾಡು. ಅದು ನೋಡಿ.
ತಿನ್ನೋದು ಯಾವ್ದು ಇದು? ಇಷ್ಟು ದೊಡ್ಡ ಬೇಡ, ಸಣ್ಣ ಪೀಸ್. ಇಷ್ಟು ಪೀಸ್ ಸಾಕು.
ಕೊಬ್ಬರಿ, ಶೇಂಗಾ, ಬೆಲ್ಲ, ಸ್ವಲ್ಪ ತುಪ್ಪ ಹಾಕಿ
ಇಲ್ಲ ಹೋಗಿದ್ದಾರೆ.
ಉಂಡೆ ಕಟ್ತಿದ್ರು ಮೊದ್ಲು, ಇವಾಗ ನಾನು ಹಲ್ವಾ ತರ ಮಕ್ಕಳಿಗೆ ಎಲ್ಲ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ.
ಹಾ.
ಒಂದೆರಡು ತಿಂಗಳಾದ್ರೂ ಇಡ್ಬೋದು.
ಚೆನ್ನಾಗಾಗಿದೆ ನೋಡಿ. ಎಂತ ಜ್ಯೂಸ್ ಇದು?
ಇದು ಬಾರ್ಲೆ ಮತ್ತೆ ಉದ್ದು, ಬಾರ್ಲೆ ಉದ್ದು, ಆಮೇಲೆ ಲವಂಗ, ಪರಿಮಳಕ್ಕೆ ಲವಂಗ, ಏಲಕ್ಕಿ, ಆಮೇಲೆ ಬೆಲ್ಲ, ಆಮೇಲೆ ಅಷ್ಟು ಹುರ್ಕೊಂಡೆಲ್ಲ ಮಾಡ್ಕೊಂಡು ಬೆಲ್ಲ ಹಾಕಿ ಕಾಶಾದ್ಮೇಲೆ ಇದು ಇದು ಕಾಯಿ ಸುಳಿ
ಅಲ್ಲ, ಬಾರ್ಲೆ ಉದ್ದು ಎಲ್ಲ ಪೌಡರ್
ಪೌಡರ್ ಮಾಡ್ಕೊಳ್ಳೋ ಹುರಿದು ಪೌಡ್ರ್ ಮಾಡ್ಕೊಂಡು ಆಮೇಲೆ ಹದಿನೈದು ಇಪ್ಪತ್ತು ದಿನ ಬಂತು.
ಒಂದ್ಸರಿ ಮಾಡಿಟ್ಕೊಂಡ್ರೆ ಸುಮಾರು ದಿನ ಹಾ.
ಆಮೇಲೆ ಇದೆಲ್ಲ ಮಾಡಿದ್ಮೇಲೆ ಬೆಲ್ಲದಿಂದ ಇದಾದ ಮರಟ್ ಮಾಡಾದ್ಮೇಲೆ ಮ- ಎಂತ ಮಾಡೋದು ಅಂದ್ರೆ ಒಂದು ಸ್ವಲ್ಪ ಕಾಯಿ ಸುಳಿ, ಆಮೇಲೆ ಮೇಲಿಂದವ ಆ, ಗೋಡಂಬಿ ಮತ್ತೆ ಬಾದಾಮಿ ಪೌಡ್ರ್ ಮಾಡಿ ಹಿಂಗೆ ಹಿಂಗೆ ಹುಡಿ ಹುಡಿ ಮಾಡಿ ಹಾಕ್ತಿದೆ ಹಿಂಗೆ.
ಹಾ. ಹಾ ಹಾ.
ಅಂದ್ರೆ ವಯಸ್ಸಾದವ್ರ ಹತ್ರ ಆಗ್ತಿಲ್ಲ, ನಾವೆಲ್ಲ ತಿನ್ಲಕ್ಕ ಅವ್ಕೆ ಬರೀತೆ ಹಿಂಗೆ ಕುಡಿಯೋಕೆ ಕೊಡ್ತೀವಿ.
ಹೌದು.
ಇದು ಎಂತಕ್ಕೆ ಗೊತ್ತಿದ್ದ, ಈ ಗಂಟು ನೋವು, ಆಮೇಲೆ ಸವಳ ಸವಕಳಿ ಬರ್ತಿಲ್ಲ, ಇದಕ್ಕೆಲ್ಲ ಶಕ್ತಿಗೆ,
ಕಾಲ್ ಗಂಟು ನೋವು, ಕೈ ಗಂಟು ನೋವು, ಚಲೋ.
ಸೊಂಟ ಶಕ್ತಿ ಶಕ್ತಿ ಮಾತ್ರ ಅದು.
ಓ, ನೋಡಿ, ಶಕ್ತಿಗಂತ ಇದು ಒಳ್ಳೆ ಜ್ಯೂಸು. ಕೇಳಿದ್ರಿ ಅಲ್ವಾ ಹೇಗ್ ಮಾಡೋದು ಹೇಳ್ಕೊಂಡು, ಸೊ ನೀವು ಮಾಡ್ಕೊಳ್ಳಿ.
ಇದೆಲ್ಲ ಮುಗಿದ ಮೇಲೆ ಸಭಾ ಕಾರ್ಯಕ್ರಮ ಇದೆ ಮತ್ತೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ, ಹೋಗೋಣವಾ?
ತಾಲೂಕಿಂದ ಬಂದಿರಿ ಪಾಪ ದೂರದಿಂದ. ನಿನ್ನೆ ಹೆಚ್ಚು ಕಡಿಮೆ ನಿನ್ನೆ ಮೊನ್ನೆ ಅಂದ್ರೆ ನೀವೆಲ್ಲ ಎಲ್ಲರೂ ಸಹ ಪ್ರಿಪ್ರೇಷನ್ ಮಾಡಿ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿರಿ. ನಮ್ಮ ಜಿಲ್ಲೆಗೆ ನಿಜವಾಗ್ಲೂ ಹೆಮ್ಮೆ ಹೆಮ್ಮೆ ಅನ್ಸುತ್ತೆ. ಈಗ ಮೊದಲನೇದಾಗಿ ಮುಖ್ಯ ಅತಿಥಿಗಳಾಗಿ ನಾವು ನಮ್ಮ D F S doctor Ajay sir ಅವರಿಗೆ ಕೇಳ್ಕೊಂಡಿದ್ವಿ. ಅವರು ತುಂಬಾ ದಿನದಿಂದ ಬಂದು ಪಾಪ ಹನ್ನೆರಡುವರೆಯಿಂದ ಬಂದು ಎಲ್ಲ ಸವಿದ್ರು, ನಮ್ಮೆಲ್ಲ ಟೇಸ್ಟ್ ಮಾಡಿದ್ರು ಮತ್ತು ನಮ್ಮ ಜೊತೆನೇ ಇದ್ರು. ಈಗ ನಮ್ಮ ಈಗ ವೆಟರ್ನರಿ ಫಂಕ್ಷನ್ಗೆ ಆಗಮಿಸ್ತಾರೆ. ಅವರಿಗೆ ತಮ್ಮೆಲ್ಲರಿಂದ ಹೃತ್ಪೂರ್ವಕವಾದ ಸ್ವಾಗತ ಕೊಡ್ತೀನಿ. ಅದೇ ರೀತಿಯಾಗಿ ಬೆಳಗಿನ ಹಿಡಿದು ನಮ್ಮ ರೈತ ದಿನಾಚರಣೆ ಕಾರ್ಯಕ್ರಮ ಹಿಡಿದು ಮತ್ತೆ ಯಾವಾಗಲೂ ನಮ್ಮ ಜೊತೆಗೆ ಇರುವಂತ ಡೀನ್ ಸರ್ ಅಂತ ಡಾಕ್ಟರ್ ವಾಸುದೇವ್ ಸರ್ ಅವರಿಗೆ ತಮ್ಮೆಲ್ಲರಿಂದ ಸ್ವಾಗತ ಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ಜಂಟಿ ನಿರ್ದೇಶಕರು ಕಾರವಾರ ಸಹ ನಮಗೆ ಮೊದಲಿಂದ ಬೆಳಗಿನಿಂದ ಸಹ ಕಾಲೇಜ್ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರಿಂದ ಸ್ವಾಗತ ಕೊಡ್ತೀನಿ. ಅದೇ ರೀತಿಯಾಗಿ ನಮಗೆ ಮುಖ್ಯವಾಗಿ ನಮ್ಮ ಕೆ ವಿ ಕೆ ಮೇಡಮ್ ಅವರು, ರೂಪಾಪತಿ ಮೇಡಮ್ ಅವರು ನಮಗೆ ಯಾವಾಗಲೂ ಸಹ ಸಹಭಾಗಿತ್ವ ನಮ್ದು ಯಾವಾಗಲೂ ಕಾರ್ಯಕ್ರಮದಲ್ಲಿ. ಅವರು ನಮ್ಮ ಸ್ಟಾರ್ಟಿಂಗ್ ಹಿಡಿದು ಕೊನೆಯವರೆಗೂ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಸಹ ನಮ್ಮ ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ಫೆಡರೇಷನ್ ಅಧ್ಯಕ್ಷರಾದಂಥ ಶ್ರೀ ವಿಶ್ವೇಶ್ವರ ಭಟ್ ಅವರು ಸಹ ಆಗಮಿಸಿದ್ದಾರೆ. ಅವರು ಸಹ ನಮ್ಮ ಎಲ್ಲ ಎಲ್ಲ ಕಾರ್ಯಕ್ರಮ ಅವರು ಸಹ ಸ್ವಾಗತ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಡಿ ಡಿ ಮೇಡಮ್ ಕಾರವಾರದಿಂದ ಆ, ಪ್ರತಿಭಾ ಹೂಗಾರ್ ಮೇಡಮ್ ಅವರು ಬಂದಿದ್ದಾರೆ. ಅವರು ಸಹ ಮೊದಲಿಂದ ಹಿಡಿದು ಕಾರ್ಯಕ್ರಮದಲ್ಲಿ ಮುಖ್ಯ ಕೆಲಸ ನಿರ್ವಹಿಸ್ತಾರೆ. ಅವರು ಸಹ ಸ್ವಾಗತ ಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ಎಲ್ಲ
ಎಪ್ಪತ್ತೆಂಟು ಜನ ಭಾಗವಹಿಸ್ತೀವಿ ಅಂತ ನಾವು ಯಾವಾಗೂ ಭಾವಿಸ್ಲಿಲ್ಲ. ಒಂದ್ ಮೂವತ್ತ್ ಮೂವತ್ತೈದು ಜನ ಬ- ಬರ್ಬೋದೇನೋ ಅನ್ಕೊಂಡಿದ್ವಿ. ಎಪ್ಪತ್ತೆಂಟು ಜನ ಅಂತ ಹೇಳಿದ್ರೆ ಇದು ನಮಗೂ ಕೂಡ ಸ್ಫೂರ್ತಿ, ನಿಮಗೂ ಕೂಡ ಸ್ಫೂರ್ತಿ. ತುಂಬಾ ಚೆನ್ನಾಗಿ ಮಾಡಿದ್ರಿ. ಹಳೆ ಖಾದ್ಯಗಳಂತೂ ನಮ್ಗೆ ಎಷ್ಟು ಕನ್ಫ್ಯೂಷನ್ ಆಯ್ತು ಅಂದ್ರೆ ಲಾಸ್ಟ್ ಮೂಮೆಂಟ್ ವರ್ಗುನು ಅಲ್ಲಿ ಅಲ್ಲಿ ಟ್ಯಾಲಿ ಆಗ್ತಾ ಇತ್ತು. ಅಂದ್ರೆ ಯಾರನ್ನ ತೆಗೆಯೋದು ಅನ್ನೋದೇ ನಮ್ಗೆ ಸ್ವಲ್ಪ ಕಷ್ಟ ಆಯ್ತು. ಎಲ್ಲರೂ ಚೆನ್ನಾಗಿ ಮಾಡಿದ್ರಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರಿ. ಇದೇ ರೀತಿ ಬೆಳೆಸ್ಕೊಂಡು ಹೋಗ್ರಿ ಅಂತ ಹೇಳ್ತಾ ನಾನು ಮಾಡ್ತೀನಿ. Thank you.
Shanbhag ಅಂತ I C A R ವಿಜ್ಞಾನ ಕೇಂದ್ರ ಉತ್ತರ ಕನ್ನಡ ಅವರು ಇವತ್ತು ನಡೆಸಿರುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ನಾವು ಎಲ್ಲರೂ ಸೇರಿಕೊಂಡು ಆ ಕಡೆ ಈ ಕಡೆ ಮನೆಯವ್ರು ಸೇರ್ಕೊಂಡು ಎಲ್ಲ ಹಲಕ್ತಾ ಇರ್ತೀವಿ. ಬಟ್ ಇವತ್ತು ಎಲ್ಲರೂ ನಾವು ಬೇರೆ ಬೇರೆ ರೀತಿ ಖಾದ್ಯಗಳನ್ನು ಮಾಡ್ಕೊಂಡು ಬಂದು ಅದರಲ್ಲೂ siridhanya ಅಂತೂ ನಮ್ಮ ಹೆಣ್ಮಕ್ಳಿಗೆ ಮತ್ತೆ ಇವ್ರಿಗೆ ಜಾಸ್ತಿನೇ ಬೇಕಾಗತ್ತೆ ಅಂತ ಹೇಳ್ಬೋದು. ಅದರಿಂದ ಏನು ಮಾಡ್ತಾರೆ ಅಂತ ಯಾರಿಗೂ ಜಾಸ್ತಿ ಗೊತ್ತಿರೋದು ಇಲ್ಲ. ಎಲ್ಲ ಅದನ್ನೇ ಕರ್ದಿರೋ ಐಟಮು ಅದನ್ನೇ ನಾವು ತಿಂತಾ ಇದು ಮಾಡ್ತಾ ಇರ್ತೀವಿ. ಬಟ್ ಈ ರೀತಿ ನಾವು siridhanya ದಿಂದ ಏನೇನೆಲ್ಲ ಮಾಡ್ಬೋದು ಹೇಳುವಂಥದ್ದು ಸಾಕಷ್ಟು ರೀತಿಯ ರೆಸಿಪಿಗಳನ್ನು ನಾವಿವತ್ತು ನೋಡಿದ್ವಿ ಅಲ್ವಾ? ಎಷ್ಟೊಂದು ಬಗೆಗಳನ್ನು ನಾವು ಕಲ್ತ್ಕೊಂಡ್ವಿ ಇದರಿಂದ. ಸೊ ಇನ್ನು ಮುಂದೆ ನಾವು ಜಾಸ್ತಿ siridhanya ನ ಉಪಯೋಗಿಸ್ಕೊಳ್ಳೋಣ. ಮತ್ತು ಹಿಂದಿನ ಕಾಲದ ಯಾವ್ಯಾವ ರೆಸಿಪಿಗಳು ಇದ್ವು ಹೇಳೋದು ಕೂಡ ನಮಗೆ ಇವತ್ತು ಗೊತ್ತಾಯಿತು. ಎಷ್ಟೋ ಜನರಿಗೆ ಈಗೀಗಿನ ಅಂದರೆ ಟ್ರೆಡಿಷ್ನಲ್ ಫುಡ್ಗಳು ಗೊತ್ತೇ ಇಲ್ಲ, ಯಾವ್ಯಾವ ರೀತಿ ಮಾಡ್ತಾರೆ ಏನು ಹೇಳುವಂಥದ್ದು ಗೊತ್ತೇ ಇಲ್ಲ ಅಲ್ವಾ? ಈಗ ಏನಿದ್ರು ಪಿಜ್ಜಾ ಬರ್ಗರ್ ಅದರಲ್ಲೇ ನಾವು ಜಾಸ್ತಿ ಇರ್ತೀವಿ. ಸೊ ಹಳೆ ಕಜ್ಜಾಯ ಏನಿತ್ತು ಹೇಳೋದು ಇವತ್ತೆಲ್ಲ ತಿಳಿತು ನಮಗೆ, ತುಂಬ ಯೂಸ್ ಆಯಿತು. Thank you, thank you.
ಪ್ರಥಮ ಬಹುಮಾನವಾಗಿ ಐದು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವಾಗಿ ಮೂರು ಸಾವಿರ ರೂಪಾಯಿ, ತೃತೀಯ ಬಹುಮಾನವಾಗಿ ಎರಡು ಸಾವಿರ ರೂಪಾಯಿ. ಅದನ್ನು ಚೆನ್ನಾಗಿ ಮಾಡಿದ್ರು. ಯಾರಿಗೆ ನಾವು ಕೊಡಬೇಕು ಯಾರು ಕೊಡ್ಬೇಕಂತ ಯಾರು ಬೇಜಾರು ಮಾಡ್ಕೊಬೇಡ್ರಿ, ಎಲ್ಲರೂ ಚೆನ್ನಾಗಿ ಮಾಡಿದ್ರಿ. ಮತ್ತೆ ಮತ್ತೆ ಹೇಳ್ರಿ, ನಮಗೆ ಹೇಳಕ್ ಬೇಜಾರಾಗುತ್ತೆ. siridhanya ಸಿಹಿ ತಿನಿಸು ವಿಭಾಗದಲ್ಲಿ ಪ್ರಥಮವಾಗಿ ಪ್ರೇಮಾ ಜೋಶಿ ಯಲ್ಲಾಪುರ, ಮತ್ತು ದ್ವಿತೀಯ ದ್ವಿತೀಯ ಅಂತ ರೇಖಾ ಬಿ ಹೆಗಡೆ ಸಿದ್ದಾಪುರ, ಶ್ರೀಮತಿ ಸೀತಾ ಹೆಗಡೆ. siridhanya ದಲ್ಲಿ ಖಾರ ತಿನಿಸು. ಎರಡನೇ ಬಹುಮಾನ ಶ್ರೀಮತಿ ಕುಸುಮಾ ಹೆಗಡೆ sirsi ಹಳೆ. ಮರೆತು ಹೋದ ಖಾದ್ಯಗಳು ಆಲ್ಮೋಸ್ಟ್ ಯಾರು ಮರೆತು ಹೋಗ್ಬಿಟ್ಟಿದ್ರು, ಯಾರು ಹೇಳ್ತಿದ್ರಲ್ಲ ಮರೆತು ಹೋಗ್ಬಿಟ್ಟಿದ್ರು ಅಂತಂದು. ಅಂತ ಖಾದ್ಯ ವಿಭಾಗದಲ್ಲಿ ಶ್ರೀಮತಿ ಆಶಾ ಶ್ರೀಪಾದ್ ಹೆಗಡೆ ಪ್ರಥಮ ಬಹುಮಾನ.
ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ವಾ? ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.